ನೋಡ್ಗುರು, ಈಗಿನ ಕಾಲದಲ್ಲಿ ಸಮಾಜ ಹೆಂಗೆ ಬರ್ತಾ ಇದೆ ಅಂದರೆ, ನಮ್ಮ ಮನೇಲಿ ಅವಾಗ ಅಜ್ಜಿದಿರು ಹೇಳೋರು ಹೆಂಗೆ ಅಂದರೆ, ಮಗ ಆಚೆ ಹೋಗ್ಬೇಡ ಕಣಪ್ಪ, ಇಷ್ಟೊತ್ತಲ್ಲಿ ರಾಕ್ಷಸರು ಇರ್ತಾರೆ, ದಯ್ಯ ಬರ್ತದೆ, ಮತ್ತು ನಾಯಿ ನರಿಗಳು ಕಚ್ತವೆ, ಹುಚ್ಚತ್ ನಾಯಿಗಳು ರೋಡಲ್ಲಿರ್ತವೆ ಅಂತ. ಆದರೆ ನಾವೀಗ ಎಂಥ ಪರಿಸ್ಥಿತಿಲಿ ಬಂದಿದ್ದೀವಿ ಅಂದರೆ, ನಮ್ಮ ಮನೆ ಹೆಣ್ಮಕ್ಳಿಗೆ ಹಗಲೊತ್ತಲ್ಲೇ ಹೇಳೋ ಪರಿಸ್ಥಿತಿಲಿ ಬಂದ್ಬಿಟ್ಟಿದ್ದೀವಿ. ಮಗಳೇ ಹೋಗ್ಬೇಡ ಕಣವ, ಹುಚ್ಚತ್ ನಾಯಿಗಳು ಬೀದಿ ಬೀದಿ ಅಲಿತಾ ಇರ್ತವೆ, ನಿನ್ನನ್ನು ಕಿತ್ಕೊಂಡು ತಿನ್ಬಿಡ್ತವೆ ಅಂತ. ಗುರು, ನಾವು ಹೇಳೋದು ಎಲ್ಲರಿಗೂ ಇಷ್ಟೇ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಸೊ ಹೆಣ್ಮಕ್ಳಿಗೆ ನಾವು ಹೇಳ್ಕೊಳ್ಳೋದು, ನಾನು ಹೇಳ್ತಾ ಇರೋದು ಇಷ್ಟೇ ಎಲ್ಲರಿಗೂ. ಸೊ ಬಿ ಸೇಫ್, ನೀವು ಸೇಫ್ಟಿಯಾಗಿ ಓಡಾಡಿ. ಆದಷ್ಟು ನಿಮ್ಮ ನಂಬಿಕೆಯಸ್ಥರು, ನಿಮಗೆ ಯಾರು ನಂಬಿಕೆ ಇದೆ ಅಂಥವ್ರ ಹತ್ರ ಓಡಾಡಿ. ತುಂಬ ಎಚ್ಚರವಾಗಿರಿ. ನೀವು ಹೆಂಗೆ ಓಡಾಡ್ತಿರೋ, ಹೆಂಗಿರ್ತೀರೋ, ನೀವು ಮೈಯೆಲ್ಲ ಕಣ್ಣಾಗಿರಬೇಕು ಇವತ್ತಿನ ಸಿಚುಯೇಷನಲ್ಲಿ. ಯಾಕೆಂದರೆ ಹಿಂದಿಂದನೇ ರೇಪು, ಹಿಂದಿಂದನೇ ಮರ್ಡ್ರು, ಇಂಥದ್ದೇ ಆಗ್ತಾಯಿದೆ. ಇಲ್ಲಿ ಹೆಂಗೆ ಅಂದರೆ 8 ವರ್ಷದ ಹುಡುಗಿನೂ ಬಿಡ್ತಾ ಇಲ್ಲ, 60 ವರ್ಷದ ಮುದುಕಿನೂ ಬಿಡ್ತಾ ಇಲ್ಲ. ಆ ಮಟ್ಟಕ್ಕೆ ಹಾಳು ಬಿದ್ದೋಗಿದ್ದಾರೆ ಚಪ್ಪರ್ ನನ್ನ ಮಕ್ಕಳು. ಈ ಬೆಂಗಳೂರಲ್ಲಂತೂ ಫುಲ್ಲು ಅಂಥ ಚಪ್ಪರ್ ನನ್ನ ಮಕ್ಕಳೇ ಆಗ್ಬಿಟ್ಟಿದ್ದಾರೆ. ಸೊ ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ಗರ್ಲ್ಸ್ ಬಿ ಸೇಫ್, ನೀವು ತುಂಬ ಸೇಫಾಗಿರಿ. ಮತ್ತು ಯಾವಾಗಲೂ ನಿಮ್ಮ ಸೇಫ್ಟಿಗೆ ಏನು ಬೇಕು ನೀವು ಕ್ಯಾರಿ ಮಾಡಿ. ನೀವು ಆ್ಯಕ್ಚುಲಿ ತುಂಬ ಸೇಫ್ಟಿಯಾಗಿರಬೇಕು. ನಿಮ್ಗೆ ಏನು ಅನಿಸುತ್ತೆ, ಖಾರದ ಪುಡಿ ಇಕ್ಕೊಳ್ಳಿ, ಇನ್ನೊಂದು ಇಕ್ಕೊಳ್ಳಿ, ಪೆಪ್ಪರ್ ಸ್ಪ್ರೇ ಇಕ್ಕೊಂಡು ಸೀರಿಯಸ್ಸಾಗಿ ನೀವು ಕ್ಯಾರಿ ಮಾಡಿ, ಜರ್ನಿ ಮಾಡಿ. ಬಟ್ ಬಿ ಸೇಫ್ ಆಗಿರಿ, ತುಂಬ ನಂಬಿಕೆ ಇರೋರ ಜೊತೆ ಓಡಾಡಿ. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ.